ಮಾತು ಹೇಳ್ತೀನಿ ಸರ್, ಒಂದು ಡೆಲಿವರಿ ಮಾಡ್ತಲ್ಲ ಹೆಂಗಸ್ರು, ಅದಕ್ಕಿಂತ ಪ್ರಾಣ ಹೋದಂಗೆ ಆಗುತ್ತೆ ಸರ್. ಆ ನೋವು, ಆ ಥರ ನೋವು ಯಾವ ಹೆಣ್ಣು ಮಕ್ಳಿಗೂ ಬೇಡ, ಯಾವ ಗಂಡು ಮಕ್ಳಿಗೂ ಬೇಡ. ಅಂಥ ಟ್ರೀಟ್ಮೆಂಟ್ ತಗೋಬೇಕಾದ್ರೆ ಇಂಥ ಜಾಗಕ್ಕೆ ಬಂದು ನೀವು ಬಗೆಹರಿಸ್ಕೋಬೋದು ಸರ್.
ನಂಗೆ ಇವಾಗ 90% ಸರಿ ಹೋಗಿದೆ ಸರ್.
ಇವಾಗೆಲ್ಲ ಕೆಲಸ ಮಾಡ್ಕೊತಿದ್ದೀರಾ?
ನಮ್ಮ ಮನೆ ಕೆಲಸ ಎಲ್ಲ ನಾನು ಮಾಡ್ಕೊಳ್ತೀನಿ ಸರ್.
ಅಮ್ಮ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ಅಮ್ಮ.
ನಮಸ್ತೆ ಸರ್.
ನಿಮ್ಮ ಹೆಸರು?
ವರಲಕ್ಷ್ಮಿ.
ಸರ್ ನಿಮ್ಮ ಹೆಸರು?
ಜಗದೀಶ್.
ಎಲ್ಲಿಂದ ಬರ್ತಾ ಇರೋದು?
ನಾವು ಪೀಣ್ಯ ತಾಸ್ತ್ರಳ್ಳಿ.
ಏನು ಪೇಯ್ನ್ ಸ್ಟಾರ್ಟ್ ಆಗಿದ್ದು ನಿಮಗೆ?
ನನಗೆ ಡಿಸ್ಕ್ ಬಲ್ಜ್ ಆಗಿತ್ತು. L4 L3 L4ರಲ್ಲಿತ್ತು.
ಹಾಂ,
ನನಗೆ ಸರ್ಜರಿ ಮಾಡಬೇಕಂತ ಹೇಳಿದರು. ನಾವು
ಇದು ಹೇಗೆ ಸ್ಟಾರ್ಟ್ ಆಗಿದ್ದು ಪೇಯ್ನ್ ನಿಮಗೆ?
ಅಂದರೆ ನನಗೆ ಇವ್ರು ಹೇಳಿದ ಪ್ರಕಾರ ನನಗೆ ಕ್ಯಾಲ್ಸಿಯಂ ಕಡಿಮೆ ಆಗಿದೆ ಅಂತ ಹೇಳಿದರು.
ಡಿಸ್ಪಲ್ಜ್. ಹ್ಞೂ
ಹಂಗಾಗಿ ನಾನು ಅಂದರೆ ಸ್ವಲ್ಪ ದೂರ ನಡಿಬೇಕಂದ್ರೂ ಕೂಡ ನನಗೆ ಪೇಯ್ನ್ ಜಾಸ್ತಿ ಆಗೋದು.
ಹ್ಞೂ ಹ್ಞೂ
ಒಂದು ಕಾಲು ಕಿಲೋಮೀಟ್ರೂ ನಡೆಯೋಕೆ, ಅರ್ಧ ಕಿಲೋಮೀಟ್ರ್ ಕೂಡ ನಡೆಯೋಕ್ಕಾಗ್ತಿರ್ಲಿಲ್ಲ ನನಗೆ.
ಹ್ಞೂ. ನೀವು ಹೌಸ್ ವೈಫಾ?
ಹಂಗೆ ಹಾಂ ಹೌದು
ಏನೇನು ಕೆಲಸ ಮಾಡ್ತಾಯಿದ್ರಿ ಮನೇಲಿ?
ಸರ್. ನಾನು ಮನೆ ಕೆಲಸ ಮಾಡ್ತಾಯಿದ್ದೆ, ಬಟ್ ನಾನು ಹೂವನೂ ಕಟ್ತಾಯಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಅಂದರೆ ಬೇರೆಯವರು ತೊಗೊಂಡು ಬಂದು ನನಗೆ ಮನೆಗೆ ತೊಗೊಬಂದು ಕೊಡೋರು, ನಾನು ಹೂವು ಕಟ್ತಾಯಿದ್ದೆ.
ಹ್ಞೂ
ಕ್ಯಾಲ್ಸಿಯಂ ಖಾಲಿ ಇಲ್ಲ ಅಂತಂದ್ಬಿಟ್ಟು ನನಗೆ ಡಿಸ್ಕ್ ಬಲ್ಜ್ ಆಗಿದೆ ಅಂತ ಹೇಳಿದ್ರು. ಇಲ್ಲಿಗೆ ಬಂದಮೇಲೆ ಅವರು ಬೇರೆ ಕಡೆ ತೋರಿಸಿದ್ವಿ.
ಹ್ಞೂ. ಅಂದರೆ ಬೇರೆ ಕಡೆ ತೋರಿಸಿದ್ದೀರಾ? ಹ್ಞೂ.
ಅವರು ಏನೋ ಇದೆಲ್ಲ ಹೇಳಿರಲಿಲ್ಲ ನಮಗೆ. ಸರ್ಜರಿ ಮಾಡಬೇಕಂತ ಹೇಳಿದರು ನನಗೆ.
ಏನು ಹೇಳಿ ಸರಿ ಹೇಳಿ.
ಆಮೇಲೆ ನಮಗೆ ಒಂದು ಉಳುಕಿನ ಔಷಧಿ ಅಂಗಡಿ ತಕ್ಕೆ ಹೋಗಿದ್ದು.
ಹಾಂ ಹಾಂ.
ಅವರೇನಂದರು, ಇದು ಲೈಫ್ ಉಳುಕು ತೆಗಿತಾರಲ್ಲ ಅಲ್ಲಿ ಹೋಗಿದ್ದು.
ನೀವು ಉಳುಕ್ ತಿಕ್ತಾರಲ್ಲ ಅಲ್ಲಿಗೆ? ಹಾಂ ಹಾಂ.
ಅವರೇನಂದ್ರು, ನಿಮ್ಮ ಲೈಫ್ ಲಾಂಗ್ ಹಿಂಗೇನೆ, ನೀವು ಬಗ್ಗಕ್ಕಾಗಲ್ಲ, ಎದ್ದೊಳಕ್ಕಾಗಲ್ಲ, ಕುತ್ಕೊಳ್ಳೋಕ್ಕಾಗಲ್ಲ, ಯಾವಾಗೂ ಕುತ್ಕೊಂಡೇ ಇರಬೇಕು, ನೀವು ಬಟ್ಟೆ ಒಗೆಯೋಕ್ಕಾಗಲ್ಲ, ಕುತ್ಕೊಂಡು ಊಟ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ರು.
ಹ್ಞೂ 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 ಹ್ಞೂ
ಅಲ್ಲಿಂದ ಬೇಜಾರಾಗಿ ನಾವು ಬಂದ್ಬಿಟ್ಟು ನಿಮ್ಮದು ಯೂಟ್ಯೂಬನ್ನ ನಮ್ಮದು ಒಂದು 60 ಬಿಟ್ಟಿದ್ರಲ್ಲ, ಅದನ್ನು ನೋಡ್ದೋ.
ಹ್ಞೂ ಹ್ಞೂ
ನೋಡಿದ್ಮೇಲೆ ಆಮೇಲೆ ಇವೆಲ್ಲ ಏನು ಬೇಡ ಅಂದ್ಬಿಟ್ಟು ಅಲ್ಲಿ ಹೋಗಿ ನೋಡೋಣ ಅಂದ್ಬಿಟ್ಟು ನಿಮ್ಮದು ಇದ್ರ ಬಗ್ಗೆನೇ ಯೂಟ್ಯೂಬಲ್ಲಿ ಬಿಟ್ಟಿದ್ರು ಸರ್.
ಹ್ಞೂ. ಡಿಸ್ಕ್ ಬಲ್ಜ್ ಬಗ್ಗೆ.
ಅದ್ರ ಬಗ್ಗೆನೇ ನಾವು ಕ್ಲೀನಾಗೇ ನೋಡಿಕೊಂಡು ಒಂದಲ್ಲ ಒಂದು ಎರಡು ಮೂರು, ಒಬ್ಬರು ಹೇಳ್ಬೋದು, ಇಬ್ಬರು ಹೇಳ್ಬೋದು, ಮೂರು ಜನ ಹೇಳ್ಬೋದು.
ಹ್ಞೂ ಹ್ಞೂ ಹ್ಞೂ
ಯೂಟ್ಯೂಬಲ್ಲಿ ಸುಳ್ಳು ಬರಲ್ಲ. ಏನು ಒಬ್ಬರು ಮೂರು ಜನ ಅಂದ್ಬಿಟ್ಟು ಒಂದು 60 ಜನ ಗಂಟ ನೆಲಮಂಗ್ಲದವರು ಆ ಕಡೆ ಈ ಕಡೆ ಎಲ್ಲದು ಹೇಳಿದ್ರಲ್ಲ, ಇದ್ರ ಬಗ್ಗೆನೇ ಸರ್ಚ್ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ನೋಡಿದಾಗ ಆಮೇಲೆ ಹೋಗ್ಬೇಕು ಅಂತ ಮಾನ್ಯ ಬಂದು ನಮ್ಮ ಹತ್ರ ಅಮೌಂಟು ಇರಲಿಲ್ಲ. ಅವತ್ತು ಅಮೌಂಟ್ ಬಂದಾಗ ನಮ್ಮ ಹತ್ರ ಹಿಂಗೆ ಬರಬೇಕಂತ ನೋಡಿದಾಗ ನಮ್ಮ ಬಾಬಾಯ್ದಂಗೆ ಹೇಳಿದಾಗ ನಮ್ಮ ಬಾಬಾಯ್ದಾಗ ಕಳಿಸ್ದ ಅಮೌಂಟು. ಅಲ್ಲಿಂದ ಆಚೆಗೆ ನಮಗೆ ಸೊರೋಯ್ತು. ಅಲ್ಲಿಂದ ಆಚೆಗೆ ಬಂದಮೇಲೆ ಬಸ್ ಸ್ಟ್ಯಾಂಡಿಂದ ಇಲ್ಲಿ ಬರೋ ಗಂಟನೂ ನಡೆಯೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ.
ಇಂಗ್ಲೀಷನ್ನು ಕೊಡಿಸ್ಮೇಲೆ ಬಸ್ ಸ್ಟ್ಯಾಂಡಿಂದ ಇಲ್ಲಿಂದ ನಡ್ಕೋದು.
ಹಾಂ, ಸೂಪರ್. ಎಷ್ಟು ವಿಸಿಟ್ ಆಯ್ತು ನಿಮ್ದು ಇಲ್ಲಿಗೆ?
ನಮ್ದು ಇವಾಗ 7 ಏಳಾಯಿತು ಸರ್.
7 ವಿಸಿಟ್ ಆಯಿತು.
ಹ್ಞೂ
ಹ್ಞೂ.
ಆಮೇಲೆ ಮೇನ್ ಏನು ಗೊತ್ತಾ ಸರ್, ನೀವು ಏನೇ ಮೆಡಿಷನ್ ಕೊಡಲಿ, ನಾವು ಪಥ್ಯಾಗೆ ಕರೆಕ್ಟಾಗಿದ್ವಿ ಮೇನ್ ಇರಬೇಕು.
ಹಾಂ.
ನಾವು ಅದು ತಿನ್ಬಿಟ್ಟು, ನಾವು ಅಲ್ಲೆಲ್ಲ ಹೋಗಿ ತಿನ್ಬಿಟ್ಟು ಅವೆಲ್ಲ ತಿನ್ನೋಕೆ ಮಾಡಿದ್ರೆ ನೀವು ಮೆಡಿಷನ್ ತೊಗೊಂಡ್ರು ಪ್ರಯೋಜನ ಆಗಲ್ಲ
ಹ್ಞೂ. ಆಗಲ್ಲ.
ನಮ್ಮ ಮನೇಲಿ ಇವತ್ತು ಅಷ್ಟೇ ಸರ್,
ಆಗ.
ಹ್ಞೂ.
ನಾ ಏನೋ ಇಂಥದ್ದು ತಿನ್ನಬೇಕು ಅಂದರೂ ಕೂಡ ಅದು ನಂಗೆ ಕೊಡಿಸ್ತಾ ಇಲ್ಲ.
ಹ್ಞೂ. ಹ್ಞೂ.
ಎಷ್ಟೇ ಆಸೆ ಪಟ್ಟರು ಅಷ್ಟೇನೆ, ಬೇಡ ಫಸ್ಟು ಹುಷಾರಾಗು, ಆಮೇಲೆ ಬೇಕಾದ್ರೆ ತಿನ್ನೋದಿದ್ದೇ ಇರುತ್ತೆ ಅಂತ ಅಂತಾರೆ ಹೊರ್ತು
ಹೌದು.
ಸರ್, ನಾವು ಇವಾಗ ಅವರು ಮೆಡಿಷನ್ನು ದುಡ್ಡು ಖರ್ಚು ಮಾಡ್ತಾರೆ, ಅವರು ದುಡ್ಡು, ನಾವು ದುಡ್ಡು ಖರ್ಚು ಮಾಡ್ತೀವಿ.
ಕೊಡಿಸಲ್ಲ.
ದುಡ್ಡು ಖರ್ಚು ಮಾಡೋದಲ್ಲ ಮೇನು, ಮೆಡಿಷನ್ನಾಗೆ ನಾವು ತಗೊಳ್ಳೋದಲ್ಲ. ನಾವು ಮನೇಲಿ ಏನು ಮಾಡ್ಕೋಬೇಕು, ಇಲ್ಲಿ 0.25% ಮಾಡಿದ್ರೆ ನಾವು ಮನೇಲಿ 0.75% ಮಾಡಬೇಕು. ಅವ್ರು ಮಾತ್ರೆ ತಿನ್ನೋದು ನೋಡಿರ್ತಾರ, ನಾವು ತಿನ್ನೋದು ನೋಡಿರ್ತಾರೆ.
ಹೌದೌದು. ಹ್ಞೂ.
ಇಲ್ಲಿ ನಾವು 0.25%ಗೆ ಈ ಥರ ಮಾಡಬೇಕು ಅಂತ ಹೇಳ್ಕೊಟ್ಟಿರ್ತಾರೆ. ಅದನ್ನು ಕ್ಲೀನಾಗಿ ಕಲ್ತ್ಕೊಂಡ್ರೆ ನಮ್ಮ ಹೆಲ್ತು ಚೆನ್ನಾಗಿರ್ತದೆ.
ಹ್ಞೂ.
ನಾವು ಬಿಟ್ಟು ಬಿಟ್ಟರೆ ನಮ್ಮ ಹೆಲ್ತು ನಾವು ಹಾಳಾಗ್ತೀವಿ, ಅಷ್ಟೇ ಪ್ರಾಬ್ಲಮ್ ಸರ್.
ನನಗೆ ಆ ಥರ ಆದಾಗ ಸರ್ ಅವ್ರು ಹೇಳ್ದಾಗ ನಾನು ಬದುಕಿರೋದು ಬೇಡ.
ಹ್ಞೂ.
ಮತ್ತೆ ನಾನು ಅವ್ರು ಏನಂತಂದ್ರು ಅಂದರೆ, ನಿಮಗೆ ಸ್ವಾಧೀನನೇ ಕಳ್ಕೊಬಿಡ್ತೀರಮ್ಮ, ಸೊಂಟದಿಂದ ಕಾಲುವರೆಗೂ ಸ್ವಾಧೀನ ಇಲ್ದಂಗೆ ಆಗ್ಬಿಡುತ್ತೆ ಅಂತಂದಾಗ ನನಗೆ ಅವಾಗ ಫೀಲ್ ಆಯ್ತು, ನಂಗೆ ಏನಕ್ಕೆ ಬದುಕಿರ್ಬೇಕು.
ಹ್ಞೂ. ಫಸ್ಟ್ ಅಂದರೆ ಫಸ್ಟ್ ನೀವು ಹೋಗಿದ್ದು ಅಲ್ಲಿಗೆನಾ, ಉಳುಕ್ ತಿಕ್ಸೋ ಹತ್ರನಾ?
ಇಲ್ಲ ಇಲ್ಲ, ಇವ್ರ ಹತ್ರ ಹೋಗಿದ್ವಿ, ಏನೋ ಆರ್ಥ ಅಂತಾರಲ್ವ, ಅವ್ರ ಹತ್ರ ಹೋಗಿದ್ವಿ ನಾವು.
ಹಾಂ, ಆರ್ಥೋಪೆಡಿಕ್ ಹತ್ರ ಹೋಗಿದ್ರಿ.
ಫಸ್ಟು ನಾನು ಡಾಕ್ಟರ್ ತಕ್ಕ ಹೋಗಿದ್ದು.
ಹ್ಞೂ.
ಅವ್ರು ನರೋ ಡಾಕ್ಟರ್ ಏನಂದ್ರು, ಮೂಳೆ ಡಾಕ್ಟರ್ ತಕ್ಕ ಹೋಗಿ ಅಂದರು.
ಹ್ಞೂ. ಹ್ಞೂ.
ಮೂಳೆ ಡಾಕ್ಟರ್ ತಾವಿಂದ ಬಂದ್ಬಿಟ್ಟು ಉಳುಕ ಇದು ನೋಡೋಣ, ಏನಾರ ಜರುಗಿದ್ರೆ ಉಳುಕಲ್ಲಿ ತೆಗಿಸ್ಕೊಬರೋಣ ಅಂತ ಉಳುಕ್ ತೂಕ್ ಹೋಗಿದ್ದು.
ಹ್ಞೂ.
ಅವರು ಸೊಂಟದ ನಾನು ಏನು ಮಾಡೋಕ್ಕಾಗಲ್ಲ,
ಉಳುಕ್ಲಲ್ಲಿ
ಹ್ಞೂ.
ಏನೋ ಬೆನ್ನದಾಗಿದ್ರೆ ಏನಾದರೂ ಮಾಡ್ಬೋದಾಯ್ತು, ಮತ್ತು ಕೈದಾದರೆ ಏನಾದರೂ ಮಾಡ್ಬೋದಾಯ್ತು, ಆಗಲ್ಲ ಅಮ್ಮ ಇದು, ನೀವು ಲೈಫ್ ಲಾಂಗ್ ಹಿಂಗೆ ಇರ್ಬೇಕಂತ ಹೇಳಿದ್ರು.
ಹ್ಞೂ. ಹೀಗೆ ಇರಬೇಕಾಗತ್ತೆ.
ಇವರು ವಿಡಿಯೋ ನೋಡ್ತಿದ್ರು, ಯಾಕಂದರೆ ಇವರು ಆನೆಸ್ಟಾಗಿ ಎಲ್ಲ ಹೇಳ್ಬಿಡ್ತಾರೆ ಹೋಗ್ಬಿಡೋಣ ಇಂಥದ್ದು, ಸ್ವಲ್ಪ ಇವರೆಲ್ಲ ಬೇಗ ನಂಬ್ಕೊಳ್ತಾರೆ.
ಹ್ಞೂ.
ನಾನು ಅಷ್ಟೊಂದು ಬೇಗ ನಂಬಲ್ಲ, ಏ ಇದೇನು ಬೇಡ ಬಿಡು, ಸುಮ್ಮನೆ ಅವು ಆಗಲ್ಲ ಅಂತ ಅಂದ್ಕೊಂಡೇ ಇದ್ವಿ ನಾನು.
ಹ್ಞೂ. ನೀವೇ ಬೇಡ ಅಂತ ಇದು ಮಾಡಿದ್ರಾ?
ನಾನೇ ಬೇಡ ಅಂತಲೇ ಅಂತಿದ್ದೆ, ಬೇಡ ಅಯ್ಯೋ ಎಲ್ಲ ಕಡೆನೂ ಹೋಗಿದ್ದೀವಿ, ಅಲ್ಲೇ ಆಗಿಲ್ಲ ಇಲ್ಲಾಗುತ್ತಾ, ಬೇಡ ಬೇಡ.
ಹ್ಞೂ. ಅಂದರೆ ನೀವು ಬೇರೆ ಕಡೆ ತೋರಿಸ್ದಾಗ ಹಾಸ್ಪಿಟ್ಲ್ಗೆ ಅಲ್ಲಿ ಆಪ್ರೇಷನಿಗೆ ರೆಫರ್ ಮಾಡಿದ್ರಾ?
ಹ್ಞೂ ತೋರಿಸಿದ್ದೀನಿ. ಹ್ಞೂ ಮಾಡಿದ್ರು.
ಹಾಂ.
ನಾನು ಬೇಡ, ಆಪ್ರೇಷನ್ನು ಮಾಡೋದು ಬೇಡ, ಏನು ಬೇಡ ಅಂತ ಅಂದ್ಕೊಂಡು ಉಳ್ಕ ಹಾಸ್ಪಿಟ್ಲಿಗೆ ಹೋದಾಗ್ಲೇ ಬೇಡ ನನಗೆ ಜೀವದ ಇದೇ ಕಾಲ ಸ್ವಾಧೀನನೇ ಇಲ್ಲ ಅಂತ ಅಂದಮೇಲೆ ಏನಕ್ಕೆ ಬದುಕಿರ್ಬೇಕು, ಬೇಡ ಸತ್ತೋಗ್ಬಿಡೋಣ. ನಿಜವಾಗ ನನ್ನ ಮನಸ್ಸಲ್ಲಿ ಅಷ್ಟು ಇದಾಗಿತ್ತು.
ಹ್ಞೂ.
ಆಮೇಲೆ ನಮ್ಮ ಮನೆಯವ್ರು ಬೇಡ ಹೋಗೋಣ ಬಾ, ನೋಡೋಣ, ಒಂದೇ ಒಂದು ಸಲ ಟ್ರೈ ಮಾಡೋಣ ಬಾ ಅಂತ ಅವ್ರು ಹಿಂಸೆ ಮಾಡಿದ್ರು ನನ್ನ.
ಹ್ಞೂ.
ಆಯಿತು ಸರಿ ನೋಡೇ ಬಿಡೋಣ, ಇದು ಹೋಗಿ ಒಂದ್ಸಲ ಈ ಎಲ್ಲ ತಿರುಗಿದೀವಿ, ಇದೊಂದು ಹತ್ರ ಹೋಗ್ಬಿಟ್ರೆ ನೋಡೋಣ ಏನಾಗುತ್ತೋ ಅಂತ ಅಂದ್ಕೊಂಡು ಬಂದ್ವಿ.
ಹ್ಞೂ.
ದೇವ್ರ ದಯೆಯಿಂದ ಒಳ್ಳೇದಾಯ್ತು.
ಆ ಥರ.
ರಾಕೇಶ್ ಸರ್ಗೆ ಕೈ ಎತ್ತು ಮುಗಿಬೇಕು.
ಯಾಕೆಂದರೆ ಅಂಥ ಪುಣ್ಯಾತ್ಮ ಡಾಕ್ಟ್ರುಗಳು ಇನ್ನೂ ಇಂಪ್ರೂವ್ಗಳು ಚೆನ್ನಾಗೆ ಇವಾಗ ಉಳುಕು ಪಳಕು ಆಪ್ರೇಷನ್ ಮಾಡೋದಕ್ಕಿಂತ ಪ್ರಯೋಜನಕ್ಕಿಂತ ಇದನ್ನು ಮಾಡಿಕೊಂಡ್ರೆ, ಮನೆ ಟ್ರೀಟ್ಮೆಂಟ್ ಮಾಡ್ಕೊಂಡ್ರೆ, ಇವತ್ತು ಆಪ್ರೇಷನ್ಗೆ 2 ಲಕ್ಷ ರೂಪಾಯಿ ಖರ್ಚಾಗ್ಬೋದು.
ಹ್ಞೂ.
ಇದು ಮೆಡಿಷನ್ಗೆ ಒಂದು 2 ಲಕ್ಷ ಮನೆ ಟ್ರೀಟ್ಮೆಂಟ್ ಮಾಡಿಕೊಂಡ್ರೆ, ಬಾಣ್ತಿ ಹಂಗೆ ನಾವು ಬೆಳೆದ್ಕೊಂಡು ಹೋದರೆ, ಇವಾಗ ಒಂದು ತಿಂಗಳು 2 ತಿಂಗಳು ನಾವು ನೋವು ಬಂದಾಗ ಬಾಣ್ತಿ ಥರ ಇರಬೇಕು.
ಹ್ಞೂ. ಹೌದು.
ನಾವು ನೋವು ಬಂದ್ಬಿಟ್ಟದೆ ಅಂದ್ಬಿಟ್ಟು ಏಕ್ದಮ ಕೆಲಸ ಮಾಡಬಾರ್ದು.
ಹ್ಞೂ.
ಅವ್ರು ಹೇಳಿದ ಥರ ಮಾಡ್ಕೊಂಡಿದ್ರೆ ಒಂದು 9 ತಿಂಗಳ ಗಂಟೆ ಟ್ರೀಟ್ಮೆಂಟ್ ತೊಗೊಂಡ್ರೆ ಆಮೇಲೆ ಕ್ಲಿಯರ್ ಆಗುತ್ತೆ.
ಹೌದು, ಕರೆಕ್ಟ್ ಸರ್.
ಇಲ್ಲದೆ ನಾವೇನು ಕ್ಲಿಯರ್ ಆಗಲ್ಲ. ನಾವೇನು ಮಾಡ್ಬಿಡ್ತೀವೋ, ನಾವು ಹೋಗ್ಬಿಟ್ಟು ಕ್ಲಿಯರ್ ಆಗಿದ್ದೀರ, ನಾವು ಹಿಂದೆಯಿಂದ ಬಂದಿರ್ತದೆ ಅದೆಷ್ಟೋ ವರ್ಷದಿಂದ ಬಂದು ಇವತ್ತೇ ಕ್ಲಿಯರ್ ಆಗಲ್ಲ.
ಹ್ಞೂ.
ಒಂದು ನೆಗಡಿ ಬಂದ್ರೇ ಒಂದು ವಾರ ಸುಧಾರಿಸ್ಕೋಬೇಕು. ಇದು ಎಷ್ಟೋ ವರ್ಷದಿಂದ ನಮ್ಮ ಬಾಡಿಯಿಂದ ಬಂದಿರೋದು.
ಹೌದು.
ಆಮೇಲೆ ಮೇನು ಫುಡ್ಡಿಂದ, ಮೇನು ಗೋಬಿ ತಿನ್ನಬಾರ್ದು, ಪಾನಿಪುರಿ ತಿನ್ನಬಾರ್ದು, ಎಣ್ಣೆ ಪದಾರ್ಥ ಹೊರಗಡೆ ತಿಂಡಿ ಏನು ತಿಂದೆ ಹೋದರೆ ಎಲ್ಲ ಹೆಲ್ತ್ಗಳಿಗೂ, ಎಲ್ಲ ಜನ ಹೆಲ್ತ್ಗಳಿಗೂ ಚೆನ್ನಾಗಿರ್ತದೆ ಸರ್. ಅಷ್ಟು ಹೇಳಬಲ್ಲೆ ನಾನು.
ಹ್ಞೂ.
ಡಾಕ್ಟ್ರ್ ಏನು ಹೇಳ್ತಾರೋ ಅದನ್ನು ಕೇಳಬೇಕು. ಡಾಕ್ಟ್ರು 0.25% ಹೇಳ್ತಾರೆ, ನಾವು 0.75% ಮಾಡಿಕೊಂಡ್ರೆ ನಮ್ಮ ಹೆಲ್ತು ಈ ಥರ ಪ್ರಾಬ್ಲಮ್ ಬರಲ್ಲ ಸರ್.
ಬರಲ್ಲ.
ನಾನು ಎಲ್ಲ ಜನಕ್ಕೂ ಹೇಳೋದಷ್ಟೇ ಸರ್, ಕನ್ನಡ ಜನಕ್ಕೆ ಎಲ್ಲರಿಗೂ ಹೇಳೋದಷ್ಟೇ.
ನಿಮ್ಮ ಹ್ಞೂ.
ಎಲ್ಲ ಕೇಳ್ತಾ ಇರೋದು ಇವತ್ತು ಏನು ಕೇಳ್ತಾರೋ ಜನಗಳು, ನಾನು ಎಲ್ಲ ಕಡೆ ವ್ಯಾಪಾರ ಮಾಡ್ತೀನಿ, ಎಲ್ಲ ಕಡೆ ಇದ್ದೀನಿ.
ಏನು ವ್ಯಾಪಾರ ಸರ್ ನೀವು ಮಾಡೋದು?
ನಮ್ಮದು ಒಂಥರ ಬಸ್ ಸ್ಟಾಪಲ್ಲಿ ವ್ಯಾಪಾರ ಮಾಡ್ತೀವಿ ನೋಡಿ ಸರ್.
ಹ್ಞೂ.
ಸೌತೆಕಾಯಿ, ಕಲ್ಲಂಗಡಿ ಎಲ್ಲ ಕಡೆ ನಾವು ವ್ಯಾಪಾರ ಮಾಡ್ತೀವಿ.
ಹಾಂ ಹಾಂ.
ನಾವೆಲ್ಲ ಜನಕ್ಕೂ ಹೇಳೋದು, ಎಲ್ಲ ಜನಕ್ಕೂ ನಾವು ಪಬ್ಲಿಕ್ಕಲ್ಲಿ ಹೇಳೋದು.
ಸರ್, ನಾವು ಇವಾಗೂ ಅಷ್ಟೇ, ಯಾರಿಗಾದ್ರೂ ಈ ಥರ ನೋವಿದೆ ಅಂತ ಅಂದಾಗ ನಾವು ಹೇಳ್ತೀವಿ, ನನಗೆ ಸರಿ ಹೋಗಿದೆ, ಹೋಗಿ ನೀವು ಒಂದ್ಸಲ ರೆಡಿ ಮಾಡಿಸ್ಕೊಡ್ರಿ.
ಹ್ಞೂ ಹ್ಞೂ
ನಾವೇನು ಗೊತ್ತ
ಎಷ್ಟೋ ಜನಕ್ಕೆ ನಾನು ನಂಬರ್ ಕೊಟ್ಟಿದ್ದೀನಿ ಸರ್.
ಹ್ಞೂ
ನಮ್ಮ ಚಿಕ್ಕಮ್ಮ ಕೂಡ ಬಂದಿದ್ದರು. ನಮ್ಮ ಚಿಕ್ಕಮ್ಮ, ನಮ್ಮ ಚಿಕ್ಕಪ್ಪ ಮತ್ತು ಅವ್ರ ಅಣ್ಣ ಮತ್ತು ಅವ್ರ ಅಮ್ಮ, ಅವ್ರ ಅಮ್ಮನಿಗೂ ಹೇಳಿದ್ರು ಒಂದ್ಸಲ ಎಕ್ಸ್ರೇ ಮಾಡಿಸ್ಕೊಂಡು ಕರ್ಕೊಂಬನ್ರಿ ಅಂತ ಹೇಳಿದ್ರು.
ಹ್ಞೂ
ಅವರು ಬಿಡು, ಬೇಡ ಬೇಡ, ಅವರಮ್ಮ ಇಲ್ಲಿಂದ ಮಾತ್ರೆ ತೊಗೊಂಡೋಗಿ ಅವ್ರು ತಿಂದಿರಲಿಲ್ಲ, ಹಂಗಾಗಿ ಬೇಡ ಬಿಡು ಅಂತ ಅಂದ್ಬಿಟ್ಟು ಸರಿ ಹೋದ್ರು.
ಹ್ಞೂ ಹ್ಞೂ ಹ್ಞೂ
ನಮ್ಮ ಚಿಕ್ಕಪ್ಪ ಅವ್ರಿಗೂ ಸರಿ ಹೋಯ್ತು, ಅವ್ರ ಅಣ್ಣನಿಗೂ ಸರಿ ಹೋಯ್ತು. ಒಂದೇ ಸಲ ಬಂದರು ಅವರು, 50,000 ರೂಪಾಯಿ ಕಟ್ಟೋದ್ರು.
ಹ್ಞೂ.
ಏ ಅಮೌಂಟ್ ಜಾಸ್ತಿ ಅಂದರು. ನಾನು ಅಮೌಂಟ್ ತೊಗೊಳೋದಲ್ಲ, ನಿಮಗೆ ಹುಷಾರಾಯ್ತಾ ಅಷ್ಟೇ ಸಾಕು.
ಲೈಫ್ ಲಾಂಗ್ ಕೊರಗೋದಕ್ಕಿಂತ.
ಲೈಫ್ ಲಾಂಗ್ ಇವು ಬೇರೆ ಕಡೆ ಹೋಗಿ ಸರ್ ಸಾವಿರ ಸಾವಿರ ರೂಪಾಯಿ ನಾವು ಖರ್ಚು ಮಾಡ್ತೀವಿ ಅಂತಂದ್ರು ಕೂಡ ಅದು ಎಷ್ಟಾಗುತ್ತೆ, ಇದಕ್ಕಿಂತ ಡಬಲ್ ಆಗುತ್ತೆ.
ಹೌದು.
ಇವಾಗ ನಾವು ಲೈಫ್ ಲಾಂಗು ಇಲ್ಲಿ ಖರ್ಚು ಮಾಡ್ಬಿಡ್ತೀವಿ, ಲೈಫ್ ಲಾಂಗ್ ನಾವು ಚೆನ್ನಾಗಿರ್ತೀವಲ್ವಾ?
ಸರ್,
ಈಗ ಹೆಂಗಂದ್ರೆ ನಿಮಗೆ ಇಲ್ಲಿ ವಿತೌಟ್ ಆಪ್ರೇಷನ್ ಟ್ರೀಟ್ಮೆಂಟ್ ಸಿಗುತ್ತೆ.
ಹ್ಞೂ
ಈಗ ನೀವು ಅದನ್ನೇ ಆಪ್ರೇಷನ್ ಮಾಡ್ಕೊತೀರಾ ಅಂದರೆ ಒಂದು 3-4 ಲಕ್ಷ ಖರ್ಚಾಗೇ ಆಗುತ್ತೆ.
ಹ್ಞೂ ಸರ್, 3 ಲಕ್ಷ 4 ಲಕ್ಷ ಖರ್ಚಾದ್ರೂ ಪರವಾಗಿಲ್ಲ, ಅದು ನಮಗೆ ನಂಬಿಕೆ ಇರ್ಬೇಕಲ್ಲ, ಅದಾಗಿದೆ ಅಂತ ಸಕ್ಸಸ್ ಆಗ್ಬೇಕಲ್ವ.
ಖರ್ಚಾದ್ರೂ. ಹ್ಞೂ.
ಅದು
ಅದು ಸರಿನೇ.
ಸರ್ ಏನು ಗೊತ್ತಾ ಸರ್,
ಆಗಿಲ್ಲ ಅಂದ್ರೆ ನಾವು ದುಡ್ಡು ಖರ್ಚು ಮಾಡಿರೋದು ವೇಸ್ಟು.
ಹ್ಞೂ
ಏನು ಗೊತ್ತಾ ಸರ್, ಇವಾಗ ಆಪ್ರೇಷನ್ ಮಾಡೋದು ಏನು ಗೊತ್ತಾ ಸರ್, ಹಿಂದಿನ ಕಾಲದಲ್ಲಿ ಆಪ್ರೇಷನ್ ಮಾಡಿಬಿಟ್ರೆ ಮರ ಇರ್ತದಲ್ಲ, ಕಟ್ ಮಾಡಿಬಿಟ್ಟು ಕೂಡ್ಸೋದು.
ಹ್ಞೂ.
ಈ ನೀವು ಕೊಡ್ತಾ ಇರೋದು ಏನು ಗೊತ್ತಾ, ಮರಕ್ಕೇನೆ ಪ್ರೋತ್ಸಾಹ ಕೊಡ್ತಾ ಇರೋದು. ಇವಾಗ ನಮ್ಮ ಬೆಳವಣಿಗೆ ಆಗೋ ಥರ ಕೊಡ್ತಾ ಇರೋದು ನೀವು.
ಮತ್ತೆ ಬೆಳವಣಿಗೆ ಆಗೋ ಥರ. ಹ್ಞೂ
ಅವರು ಮರನ ಕಟ್ ಮಾಡಿಬಿಟ್ಟು ತಿರ್ಗಾ ಬೇರೆದು ಕೂಡಿಸ್ಬಿಟ್ಟು ಜಾಯಿಂಟ್ ಮಾಡ್ತಾರೆ. ನೀವು ಹಂಗಲ್ಲ, ಬೇರೆ ಮೆಡಿಸಿನ್ ಹಾಕಿ ಆ ಮರಕ್ಕೇನೆ ಪ್ರೋತ್ಸಾಹ ಕೊಟ್ಟು ಬೆಳೆಸ್ತೀರ.
ಹ್ಞೂ
ಅಷ್ಟೇ ಪಾಯಿಂಟ್ ಆಗಿರೋದು. ನಮ್ಮ ಮೂಳೆಲಿರೋ ತೆಗೆದ್ಬಿಟ್ಟು ಕೆಟ್ಟದ್ದು ಒಳ್ಳೆ ಅದನ್ನೇ ಬೆಳೆಸ್ಬಿಟ್ಟು ನರದ ಮೂಳೆ ಗಟ್ಟಿ ಮಾಡ್ತೀರ ಅಷ್ಟೇ.
ಹ್ಞೂ.
ಅದರಿಂದಲೇ ಪ್ರಯೋಜನ ಆಯ್ತಾರೋ ಸರ್, ಅಷ್ಟೇ. ಅದರಿಂದ ಇಂಪ್ರೂವ್ಮೆಂಟ್ ಆಗ್ತಾ ಇರೋದು.
ನಿಮ್ಮದು ಫಸ್ಟ್ನೇ ವಿಸಿಟಿಗೆ ಬಂದಾಗಲೇ ನಿಮಗೆ ರಿಸಲ್ಟ್ ಸ್ಟಾರ್ಟ್ ಆಯಿತಾ?
ಸರ್, ನನಗೆ ಫಸ್ಟ್ನೇ ವಿಸಿಟಿಂಗಲ್ಲೇ ಸ್ವಲ್ಪ ಒಂದು 50% ಪರವಾಗಿಲ್ಲ.
ಹ್ಞೂ
ನಾನು ಬಂದಾಗ ಹೇಳ್ದೆ, ರಾಕೇಶ್ ಅವ್ರು ಕೇಳಿದಾಗ ಹೇಳ್ದೆ ನಾನು, ಸರ್ ನನಗೆ 50% ಪರವಾಗಿಲ್ಲ, ಚೆನ್ನಾಗಿದ್ದೀನಿ ಅಂತ ಹೇಳ್ದೆ. ಆಯ್ತಮ್ಮ, ಇದು ನಿಮಗೆ ಮೂಳೆ ಜರುಗಿರೋದು ಮತ್ತು ನರ ಟಚ್ ಆಗ್ತಾ ಇರೋದು ವೀಕ್ ಇದೆ, ಸ್ವಲ್ಪ ಸ್ಟ್ರಾಂಗ್ ಆಗಬೇಕು, ಆಮೇಲೆ ಸರಿ ಹೋಗುತ್ತೆ ಅಂತ
ಹ್ಞೂ
ಆಮೇಲೆ ಕಬ್ಬಿಣಾಂಶ ಅದೇನೋ ಇದು
ಹೇಳಿದ್ರು. ನನಗೆ ಒಂದಲ್ಲ ಸರ್, ಹಾರ್ಟಲ್ಲಿ ಕಬ್ಬಿತ್ತು, ಲಿವರಲ್ಲಿ ಕಬ್ಬಿತ್ತು, ಇದೆಲ್ಲ ಕಡಿಮೆ ಆಗಿದೆ.
ಹ್ಞೂ ಹ್ಞೂ
ನಾನು ಮೊದಲು ಸ್ವಲ್ಪ ದೂರ ನಡೆಯೋಕ್ಕಾಗ್ತಿರ್ಲಿಲ್ಲ ಸರ್ ನನಗೆ.
ಹ್ಞೂ
ಮತ್ತು ಎಲ್ಲನ ಹೊರಗಡೆ ಹೋಗಿ ಬಂದರೂ ಅಷ್ಟೇನೆ, ನನಗೆ ಮನೇಲಿ ಒಂಥರ ಸುಸ್ತಾಗೋ ಥರ ಆಗಿಬಿಟ್ಟು ನಾನು ಮನೇಲಿ ಏನು ಕೆಲಸನೂ ಮಾಡ್ತಿರ್ಲಿಲ್ಲ.
ಹ್ಞೂ ಇವಾಗ ವೆಯ್ಟ್ ಲಾಸ್ ಆಗಿದ್ದೀರಾ?
ಹಾಂ ಹೌದು ಸರ್, ಆಗಿದ್ದೀನಿ.
ಎಷ್ಟಿದ್ರಿ ಮುಂಚೆ?
ನಾನು 60 ಇದೆ ಸರ್, ಇವಾಗ 54 ಇದ್ದೀನಿ.
ಇವಾಗ ಎಷ್ಟಿದ್ದೀರಾ? ಸೂಪರ್. ಎಲ್ಲ ಡಯಟಿಂದನೇ ಫಾಲೋ ಮಾಡಿ.
ಹಾಂ, ಡಯಟಿಂದಾನೆ ಸರ್. ಇವ್ರು ಹೆಂಗೆ ಡಾಕ್ಟ್ರ್ ಹೆಂಗೆ ಹೇಳಿದಾರೋ ಡಯಟ್ ಫಾಲೋ ಮಾಡೋಕ್ಕೆ ಹಂಗೆ ಮಾಡ್ತಾಯಿದ್ದೀನಿ ಸರ್.
ಹ್ಞೂ
ಸರ್, ಡಾಕ್ಟ್ರ್ ಹೇಳೋದು 0.25%, ಮನೇಲಿ ಮಾಡೋದು 0.75% ಸರ್. ನಾವು
ಅದು ನಮ್ಮ ವೀಕ್ಷಕರಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅವರೆಲ್ಲ ಪ್ರತಿಯೊಂದು ಜನಕ್ಕೂ ಹೇಳ್ತೀನಿ ಕೇಳಿ, ಫಸ್ಟು ನೀವು ಹೋಗಿ ನೋಡಿ, ಫಸ್ಟು ನೀವು ಮಾಡೋದು ಹೋಗೋ ಅವ್ರ ಪಥ್ಯ ಹೇಳೋ ಥರ ಕ್ಲೀನಾಗಿ ಮಾಡಿಕೊಂಡು ಹೋದರೆ ನಿಮ್ಮ ಹೆಲ್ತ್ಗಳು ಚೆನ್ನಾಗಿರ್ತದೆ. ಒಂದು ಮರ ಇರ್ತದೆ, ಆ ಮರನ ಇದು ಒಣಗೋಗಿರ್ತದೆ, ಆ ಮರಕ್ಕೆ ಚಿಗುರಿಸ್ತಾರೆ ಅಷ್ಟೇ ಹೇಳಬಲ್ಲೆ. ಇವಾಗ ನಾವು ಆಪ್ರೇಷನ್ ಅಂತ ಮಾಡಿಸ್ಕೊಳಕ್ ಹೋದಾಗ ಮೂಳೆ ಕಟ್ಟಾಗಿದ್ದಾಗ ಅದಕ್ಕೆ ರಾಡ್ ಕುಣಿಸ್ತದೆ. ಆ ರಾಡ್ ಕುಣಿಸಿದಾಗ ಕುತ್ಕೋತದೋ ಕುತ್ಕೊಳ್ಳೋದು ನೆಕ್ಸ್ಟ್ ಪ್ರಶ್ನೆ.
ಹ್ಞೂ
ಅದು ಕುತ್ಕೊಂಡಾಗ ಪ್ರಶ್ನೆ ಅದು ನೆಕ್ಸ್ಟು ಅದು ಇದಾಗುತ್ತೆ. ಇದು ಮರಕ್ಕೆ ನಮ್ಮ ಮರ ಇದ್ದಂಗೆ ನಮ್ಮ ದೇಹ, ಆ ಮರಕ್ಕೆ ಯಾವ ಪ್ರೊಟೆಕ್ಷನ್ ಕೊಡಬೇಕು, ಯಾವ ಫುಡ್ ಕೊಡಬೇಕು, ಯಾವ ಮೆಡಿಸಿನ್ ಕೊಡಬೇಕು, ಅದು ಕೊಟ್ಟು ಮೂಳೆ ಗಟ್ಟಿ ಮಾಡ್ತಾರೆ ಅಷ್ಟು ಹೇಳಬಲ್ಲೆ ಸರ್.
ಅಮ್ಮ ನೀವು?
ಸರ್ ನಾನು ಹೇಳೋದು ಇಷ್ಟೇ, ದುಡ್ಡು ಅಲ್ಲಿ ಇಲ್ಲಿ ಹೋಗಿ ಆಪ್ರೇಷನ್ ಅಂತ ಖರ್ಚು ಮಾಡೋದ್ರ ಬದಲು ಬನ್ನಿ, ಒಳ್ಳೆ ಕಡೆ ನೀವು ತೋರಿಸಿ. ಬೇಡ ನೀವು ಒಳ್ಳೆ ಕಡೆ ತೋರಿಸ್ಬೇಕು ಅಂತೇನಿಲ್ಲ, ರಾಕೇಶ್ ಸರ್ ಹತ್ರ ಬನ್ನಿ, ನೀವು ತೋರಿಸಿ. ನಿಮಗೆ ಗುಣ ಆಗದೆ ಹೋದರೆ ನೀವು ಮುಂದಿನ ಪ್ರಯತ್ನ ನೀವು ಮಾಡ್ಬೋದು. ನನಗಂತೂ ಸರಿ ಹೋಗಿದೆ, ಆಯಿತಾ?
ಹ್ಞೂ
ನಿಮಗೂ ಸರಿ, ನೀವು ಮನಸ್ಸಲ್ಲಿ ಏನು ಅನ್ಕೋಬೇಕು, ನನಗೆ ಸರಿ ಹೋಗ್ತಾ ಇದೆ ಅಂತಲೇ ಅನ್ಕೋಬೇಕು.
ನಂಬಿಕೆ ಇರಬೇಕು.
ನಂಬಿಕೆ ಇಟ್ಕೊಂಡು ಇವ್ರ ಮೇಲೆ ಬಂದರೆ ಅವ್ರು ನಿಮ್ಮನ್ನ ಸರಿ ಮಾಡ್ತಾರೆ. ಇಲ್ಲ ಆಗಲ್ಲ ಬಿಡಪ್ಪ ಅಂತ ನಾನು ಆಗಲ್ಲ ಅನ್ಕೊಂಡಿರೋಳೆ ನಾನು ಬಂದು ತೋರಿಸ್ಕೊಂಡಿದ್ದು ನನಗಾಗಿದೆ.
ಇದು ನಿಮ್ಮದು 7ನೇ ವಿಸಿಟ್ಟು.
ಹಾಂ, ನನಗೆ 7ನೇ ವಿಸಿಟ್. ಆಗಲ್ಲ ಅನ್ಕೊಂಡಿದ್ದೋಳೆ ನಾನು ಬಂದು ಇವಾಗ ನಾನು ತೋರಿಸಿದ್ದೀನಿ, ನನಗಾಗಿದೆ.
ಕೆಲವು ಹೆಂಗಾಗುತ್ತೆ ಅಂದರೆ
ನೀವು ಬನ್ನಿ, ನೀವು ತೋರಿಸ್ಕೊಳ್ಳಿ, ನೀವು ಚೆನ್ನಾಗಾಗಿ.
ಅವರು ಎಲ್ಲೂ
ಕೆಲವೊಬ್ಬರು ಒಂದು 2-3 ವಿಸಿಟ್ ಬರ್ತಾರೆ, ಆಮೇಲೆ ಏ ಸರಿ ಆಗ್ತಿಲ್ಲಪ್ಪ ನಮಗೆ, ಬೇಡ,
ಹ್ಞೂ ಹ್ಞೂ
ಸರ್ ಅವ್ರು ಏನು
ಟ್ರೀಟ್ಮೆಂಟೇ ಇಲ್ಲ ಇದು ಅಂತ ಸುಮ್ಮನೆ ಆಗಿಬಿಡ್ತಾರೆ.
ಹ್ಞೂ ಹ್ಞೂ ಇಲ್ಲ ಸರ್, ನಾನು ಇಲ್ಲಿ ಬಂದಿರೋರ್ನಲ್ಲಿ ನಾನು ವಿಚಾರಿಸಿದ್ದೀನಿ,
ಸರ್, ನಾನು ಇನ್ನೊಂದು ಹೇಳಬಲ್ಲೆ ಸರ್.
ಹ್ಞೂ
ಕಡಿಮೆ ಆಗಿದೆ ಅಂತ. ನಾನು ಗುಲ್ಬರ್ಗದವ್ರು ಒಬ್ಬರು ಬಂದಿದ್ರು, ಆ ಅಜ್ಜಿ ನಾನು ಕೇಳಿದೆ, ಅಮ್ಮ ಹೆಂಗೆ ಅಂದಿದ್ದಕ್ಕೆ, ಇಲ್ಲ ಕಣಮ್ಮ ನನಗೆ ಕತ್ತಿನ ತವಿಂದ ಹಿಡಿದು ನನಗೆ ಕಾಲುವರೆಗೂ ನನಗೆ ನೋವಿತ್ತು, ಇವಾಗ ಕತ್ತಿನ ತವಿಂದ ಸೊಂಟದವರೆಗೂ ಹೋಗಿದ್ದೀನಿ, ಕಾಲಿಂದ ಸೊಂಟದ ತವಿಂದ ಕಾಲುವರೆಗೂ ಹೋಗ್ಬೇಕು ಅಂತ ಹೇಳಿದ್ರು.
ಹ್ಞೂ ಹ್ಞೂ
ನನಗೆ ಅವಾಗ ಓ ಇದು ನನಗೂ ಆಗುತ್ತೆ, ಇವ್ರು ಇಷ್ಟು ವಯಸ್ಸಾಗಿರೋರಿಗೆ ಆಗಿದೆ ಅಂದರೆ ನನಗಾಗಲ್ವಾ, ಹಾಗೇ ಆಗುತ್ತೆ ಅಂದ್ಕೊಂಡು ಆವಾಗ ನಾನು ಧೈರ್ಯವಾಗಿದ್ದೆ.
ಹ್ಞೂ
ಆಮೇಲೆ ಇನ್ನೊಂದು ಹೇಳ್ತೀನಿ ಗೊತ್ತಾ, ಪ್ರತಿಯೊಂದು ಜನಕ್ಕೆ ಹೇಳ್ತೀನಿ, ನೀವು ಒಂದು ಸತಿ ನೋಡಬೇಡಿ. ಒಂದು ಮೆಡಿಷನ್ ಕೊಡ್ತಾರೆ, ಒಂದು ಪಥ್ಯ ಅಂತ ಇರ್ರಿ. ಆ ಮೆಡಿಷನ್ 2 ದಿವಸ ಬರ್ತೀರಾ, 3 ದಿವಸ, 1 2ನೇ ತಿಂಗಳು, 3ನೇ ತಿಂಗಳು, ನೀವು 4ನೇ ತಿಂಗಳು ಒಂದು 5 ತಿಂಗಳು ಬಂದು ನೋಡಿ, ಬಂದ್ಬಿಟ್ಟು ಹೋಗ್ಬಾರ್ದು. ನೀವು ದುಡ್ಡು ಖರ್ಚು ಮಾಡ್ತೀರ ಪಾಪ, ಎಲ್ಲೊಂದು 50,000, ಇಲ್ಲ ಒಂದು ಅಲ್ಲೊಂದು 10,000, ಅಲ್ಲೊಂದು 10,000, ನಾಲ್ಕು ಕಡೆ ಮಾಡೋ ಬದಲು ಒಂದೇ ಜಾಗದಲ್ಲಿ ಮಾಡಿ.
ಹ್ಞೂ
ನಿಮ್ಮ ಸೆಟ್ ನೋಡಿ, ಒಂದು 5 ತಿಂಗಳು ನೋಡಿ, ಆಮೇಲೆ ಹೇಳಿ ರಿಸಲ್ಟು. ನಿಮ್ಮ ಮನೇಲೂ ಪಥ್ಯನೂ ಮಾಡಲ್ಲ, ಎಲ್ಲಿ ಸಿಗ್ತದೆ ಅಲ್ಲಿ ತಿನ್ಬಾರ್ದು, ಹೆಲ್ತು ಕರೆಕ್ಟಾಗಿ ಮಡಿಕೋಬೇಕು.
ಹ್ಞೂ
ಇವಾಗ ನಾವು ಒಂದು ದೇವಸ್ಥಾನಕ್ಕೆ ಹೋಗಿರ್ತೀವಿ, ನಾವು ದೇವಸ್ಥಾನಕ್ಕೆ ಹೋದಾಗ ಇಂಥ ಕಡೆ ಮಾಂಸ ತಿನ್ನಬಾರ್ದು, ನಿಮ್ಮ ಮನೆ ಸೊರೈತದೆ ಅಂದಾಗ ಮಾಂಸನೇ ಬಿಟ್ಬಿಡ್ತೀರ. ಒಂದು ಯೋಗ ಮಾಡ್ತೀವಿ, ಒಂದು ಪೂಜೆ ಮಾಡ್ತೀರ, ಒಂದು ಗೃಹಪ್ರವೇಶ ಮಾಡ್ತೀರ, 48 ದಿವಸನೇ ನೀವೇನು ತಿಂದಿರ, ಪೂಜೆ ಮಾಡ್ದಿರ ಪ್ರತಿ ಥರ ಇರ್ತೀರ. ಅದೇ ಥರ ನೀವು ಹೆಲ್ತ್ಗೆ ಮಾಡ್ಕೊಳ್ಳಿ, ನೀವಿದ್ರೆ ತಾನೇ ಹೆಲ್ತು.
ಸೂಪರ್ ಸರ್, ಹೌದು,
ನಾವೇನೇನೋ ಒಂದು ವಸ್ತು ಮಾಡಿದಾಗ ನಾವು ಹೆಲ್ತ್ ಒಂದು ಬೆಳ್ಳಿ ಆಗ್ಬೋದು, ಒಂದು ಇದು ಆಗ್ಬೋದು, ಒಂದು ನೆಗಡಿ ಬರುತ್ತೆ, ನಾವೇನು ಮಾಡ್ತೀವಿ, ತಲೆನೋವು ಬರ್ತದೆ, ಅದು ಬರ್ತದೆ, ಎಲ್ಲ ಮಾಡ್ತೀವಿ. ಅದು ನಮ್ಮ ಹೆಲ್ತು ಚೆನ್ನಾಗಿ, ನಾವು ಚೆನ್ನಾಗಿದ್ರೆ ಈ ದೇಹ ಭಗವಂತ ಕೊಟ್ಟಿರೋದು. ಭಗವಂತನಿಗೆ ಒಬ್ಬ ದೇವರು ಸೃಷ್ಟಿ ಮಾಡಿರೋ, ಒಬ್ಬ ಡಾಕ್ಟ್ರು ಸೃಷ್ಟಿ ಮಾಡಿರ್ತಾರೆ, ಒಬ್ಬರು ಆಯುರ್ವೇದಿಕ್ ಸೃಷ್ಟಿ ಮಾಡಿರ್ತಾರೆ. ಅವರಿಂದ ಒಂದು ಗುಣ ಆಗುವಾಗೆ ಒಂದು ರೂಪದಿಂದ ಬಂದಾಗ ಆ ರೂಪದಿಂದ ನಮಗೆ ಒಳ್ಳೇದಾಗಬೇಕು. ಒಳ್ಳೇದಾದಾಗ ಅಂಥ ಜಾಗ ಉಪಯೋಗಿಸ್ಕೊಳ್ತೇವೆ ಹೋದಾಗ ಇನ್ನೆಂಥ ಜಾಗ ಉಪಯೋಗಿಸ್ಕೊತಾರೆ?
ಕರೆಕ್ಟ್. ಇದು ನಿಮಗೆ ನೋವು ಸ್ಟಾರ್ಟ್, ಹಾಂ ಹೇಳಿ.
ಅಂದರೆ ನನಗೆ ಗೊತ್ತಿರೋರಿಗೆಲ್ಲ ಸರ್ ನಾನು ಹೇಳ್ತೀನಿ ಇದೆ ಸರ್.
ಹ್ಞೂ
ಅವರು ನಮ್ಮ ದಾಸಹಳ್ಳಿಲೂ ಕೂಡ ಯಮ್ಮ ಏನೋ ರೇಷನ್ ತೊಗೊಳಕ್ಕೆ ಬಂದಿತ್ತು. ನನಗೂ ಇದೇ ಥರ ಆಗಿದೆ, ಏನು ಮಾಡಿದ್ರ ಅಂದಕ್ಕೆ ಹಿಂಗೆ ನಾನು ಹೋಗಿದ್ದೆ ಎಲೆಕ್ಟ್ರಾನಿಕ್ ಸಿಟಿ ಹತ್ರ HSR ಲೇಔಟಲ್ಲಿ ಇರೋದವರು ಡಾಕ್ಟ್ರು. ನಾನು ಅಲ್ಲಿ ಹೋಗಿದ್ದೆ. ಅವ್ರು ನನಗೆ ಸ್ವಲ್ಪ ಇವಾಗ ನನಗೆ 50% ಪರವಾಗಿಲ್ಲ ಅಂದರು. ಅವರು ಕೂಡ ಬಂದಿದ್ದರು ಸರ್.
ಹ್ಞೂ ಅಂದರೆ ಇವಾಗ ನಿಮಗೆ 90% ಕ್ಯೂರ್ ಆಗಿದೆ.
ಆಗಿದೆ ಸರ್ ನನಗೆ. ಅಂದರೆ ನನಗೆ ಮನೆ ಕೆಲಸ ಮಾಡಿದ್ರೆ ಏನೋ ಇದಾಗ್ತಿಲ್ಲ, ನೋವು ಆಗ್ತಿಲ್ಲ.
ಹ್ಞೂ ಹಾಂ
ಬಟ್ ನನಗೆ ಯಾವಾಗ ಅಂದರೆ ಏನಾದರೂ ಈ ಶೆಲ್ಫ್ಗಳೆಲ್ಲ ಏನೋ ಗಲೀಜಾಗಿದೆ ಅಂತ ಬಗ್ಗಿ ಎದ್ದೊಳೋದು ಒರೆಸೋದು ಅದೆಲ್ಲ ಮಾಡಿದ್ರೆ ಅದಕ್ಕೆ ಮಾತ್ರ ನೋವಾಗುತ್ತೆ ಹೊರತು ಇನ್ನು ಮಿಕ್ಕಿದ್ಕೆ ಏನಕ್ಕೂ ನೋವಾಗಲ್ಲ
ಹ್ಞೂ ಹ್ಞೂ
ಅದು ಏನು ಗೊತ್ತಾ ಸರ್, ಒಂದು ವರ್ಷ ಗಂಟ ಮೆಡಿಸಿನ್ ಕೊಡೋ ಗಂಟ ಅದು ನರ ಕುತ್ಕೋಬೇಕಲ್ಲ ಸರ್. ಅದಕ್ಕೋಸ್ಕರನೇ ಡಾಕ್ಟ್ರ್ ಹೇಳಿದ್ರು ರಾಕೇಶ್ ಅವರು, ನೀವು ಒಂದು ವರ್ಷ ಗಂಟ ನಿಧಾನ ಕೆಲಸ ಮಾಡ್ಕೊಳ್ಳಿ, ಯಾಕೆಂದರೆ
ಹ್ಞೂ ಅಂದರೆ ನಿಮಗೆ ಪೇಯ್ನ್ ಸ್ಟಾರ್ಟ್ ಆದಾಗ ಏನು ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ ನಿಮಗೆ ಕೆಲಸಗಳು?
ಸರ್. ನನಗೆ ಯಾಕಂದ್ರೆ ಹ್ಞೂ ಇಲ್ಲ ಸರ್, ನಾನು ಹೇಳ್ತೀನಲ್ಲ ಸರ್, ನನಗೆ ಏನು ಗೊತ್ತಾ, ಇವರೇ ಹೇಳಿದರು, ಡಾಕ್ಟ್ರೇ ಹೇಳಿದರು, ಡಾಕ್ಟ್ರಲ್ಲ ಇವರು ಉಳುಕ್ ತೆಗಿಯೋರು ಹೇಳಿದರು,
ಉಳ್ತೀವಿ
ಹ್ಞೂ
ಉಪ್ಪಿನ ಶಾಖ ಕೊಡಪ್ಪ ಅಂತ ಹೇಳಿದರು. ನನಗೆ ಉಪ್ಪಿನ ಶಾಖ ಬೆನ್ನೇಲಿ ಕೊಡ್ತಿದ್ರೆ ಕಾಲೆಲ್ಲ ನರೆಲ್ಲ ಹಿಡ್ಕೊಂಡ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ನಂಗೆ ನರ ಹಿಡ್ಕೊಂಡಿದ್ದಾಗ ನನಗೆ ನನ್ನ ಮಕ್ಕಳು ಕೂಡ ಅಷ್ಟೇ ನನಗೆ ಸೇವೆ ಮಾಡಿದ್ದಾರೆ. ಅಲ್ಲಿ ಕೊಡ್ತಾ ಇದ್ದಂಗೆ ನಮ್ಮ ಮನೆಯವರು ಕೂಡ ನನಗೆ ಸೇವೆ ಮಾಡಿದ್ದಾರೆ.
ಹ್ಞೂ
ಅಲ್ಲಿ ಸೊಂಟದಲ್ಲಿ ಕೊಡ್ತಾ ಇದ್ದಂಗೆ ನನ್ನ ಮಗ ತೊಗೊಂಬಂದು ನನ್ನ ಕಾಲ್ಗೂ ಕೊಡ್ತಿದ್ದ.
ಹ್ಞೂ
ನಾನು ಅಳೋದು ನೋಡಿ ಅವ್ರಿಗೇನೆ ಭಯ ಆಗ್ಬಿಡೋದು, ಅಷ್ಟು ನೋವಾಗ್ತಿತ್ತು ನನಗೆ.
ಸರ್. ಒಂದು ಮಾತು ಹೇಳ್ತೀನಿ ಸರ್, ಒಂದು ಡೆಲಿವರಿ ಮಾಡ್ತಲ್ಲ ಹೆಂಗಸ್ರು, ಅದಕ್ಕಿಂತ ಪ್ರಾಣ ಹೋದಂಗೆ ಆಗುತ್ತೆ ಸರ್. ಆ ನೋವು, ಆ ಥರ ನೋವು ಯಾವ ಹೆಣ್ಣು ಮಕ್ಳಿಗೂ ಬೇಡ, ಯಾವ ಗಂಡು ಮಕ್ಳಿಗೂ ಬೇಡ. ಅಂಥ ಟ್ರೀಟ್ಮೆಂಟ್ ತಗೋಬೇಕಾದ್ರೆ ಇಂಥ ಜಾಗಕ್ಕೆ ಬಂದು ನೀವು ಬಗೆಹರಿಸ್ಕೋಬೋದು ಸರ್.
ನಂಗೆ ಇವಾಗ 90% ಸರಿ ಹೋಗಿದೆ ಸರ್.
ಇವಾಗೆಲ್ಲ ಕೆಲಸ ಮಾಡ್ಕೊತಿದ್ದೀರ?
ನಮ್ಮ ಮನೆ ಕೆಲಸ ಎಲ್ಲ ನಾನು ಮಾಡ್ಕೊಳ್ತೀನಿ ಸರ್.
ಸರ್ ಅವಾಗ ಒಂದು ಅಡುಗೆ ಬಂದು ಮಾಡ್ಕೊಡೋಕ್ಕಾಯ್ತಲ್ಲ ಸರ್, ಒಂದು ಬಟ್ಟೆ ಎತ್ಕೋಗಿ ಇದು ಮಾಡ್ತಾರಲ್ಲ ಸರ್.
ಹ್ಞೂ
ನಾನು ಅಡುಗೆ ಮಾಡಬೇಕಂದ್ರೆ ಸರ್, ನಾನು ಸೆಲ್ಫ್ ಮೇಲೆ ಕುತ್ಕೊಂಡು ಅಡುಗೆ ಮಾಡ್ತಾಯಿದ್ದೆ ನಾನು.
ಹ್ಞೂ ಹ್ಞೂ
ನಾನು ಚೇರ್ ಹಾಕೊಂಡು ಕುತ್ಕೊಳಕ್ಕಾಗ್ತಿರಲಿಲ್ಲ, ಸೆಲ್ಫ್ ಮೇಲೆ ಕುತ್ಕೊಂಡು ಅಡುಗೆ ಮಾಡ್ತಾಯಿದ್ದೆ. ಆ ಶೆಲ್ಫ್ ಮೇಲೂ ನಾನು ಕಾಲು ಬಿಟ್ಕೊಂಡು ಕುತ್ಕೊಂಡ್ರೆ ನೋವಾಗ್ತಿತ್ತು. ನಾನು ಚಕ್ಲು ಬಲೆ ಹಾಕೊಂಡು ಕುತ್ಕೊಂಡು ಅಡುಗೆ ಮಾಡ್ತಾಯಿದ್ದೆ.
ಚಕ್ಲು ಬಾಗ್ಲಾಕೊಂಡು ಕೂತ್ಕೊಂತಿದ್ರಿ.
ಮತ್ತು ಈ ಕಾಲನ್ನ ಬಂದು ಈ ಕಾಲ ಮೇಲೆ ಇಟ್ಕೊಂಡು ಹಿಂಗೆ ಅದ್ಮುಕೊಳ್ತಾ ಇದ್ದೆ ನಾನು.
ಹ್ಞೂ ಹ್ಞೂ
ಆವಾಗ ನನಗೆ ಆರಾಮ್ ಅನ್ಸೋದು. ಅಷ್ಟು ಇದೆಲ್ಲ ನೋವೆಲ್ಲ ಪಟ್ಟಿದ್ದೀನಿ ಸರ್ ನಾನು.
ನಿಜವಾಗ್ಲೂ ಹೇಳ್ತೀನಿ ಸರ್.
ಇವಾಗ ನಾನು ಆರಾಮಾಗಿದ್ದೀನಿ, ಎಷ್ಟು ದೂರ ಬೇಕಾದರೂ ನಡಿತೀನಿ, ನನಗೆ ಒಂಚೂರು ಸುಸ್ತಾಗಲ್ಲ.
ಹ್ಞೂ
ಆಮೇಲೆ ಎಲ್ಲನ ಹೋಗಿ ಬಂದರೂ ಕೂಡ ನಾನು ಮನೇಲಿ ಕೆಲಸ ಮಾಡ್ಕೊಳ್ತೀನಿ
ಆಮೇಲೆ ಇನ್ನೊಂದು ಹೇಳ್ತೀನಿ ಸರ್, ರಾಕೇಶ್ ಅಂತ ಶಾರು ಡಾಕ್ಟ್ರುಗಳು ಇನ್ನೂ ಮುಂದುವರ್ಕೊಂಡು ನಮ್ಮ ಕರ್ನಾಟಕದಲ್ಲಿ ಇನ್ನೂ ಬೆಳೆಸ್ಕೊಂಡು ಇನ್ನೂ ಡೆವಲಪ್ಮೆಂಟ್ ಮಾಡಿಕೊಂಡು ನಮ್ಮ ಎಲ್ಲ ಜನಕ್ಕೂ ಹೆಲ್ಪ್ ಮಾಡ್ಕೊಂಡಾಗ ಮಾಡ್ಕೊಡ್ಬೇಕು ಸರ್. ಯಾಕೆಂದರೆ ಅದೊಂದು ಕೇಳ್ಕೊತೀನಿ
ಸರ್. ನಾನು ಅಂದ್ಕೊಂಡಿದ್ದೀನಿ, ಯಾಕಂದರೆ ನಾನು ಇವ್ರದ್ದು ವೀಡಿಯೋಗಳೆಲ್ಲ ಯೂಟ್ಯೂಬಲ್ಲಿ ಬಿಟ್ಟಿದ್ದಾರಲ್ಲ, ತೆಗೆದ್ಬಿಟ್ಟು ಇನ್ಸ್ಟಾಗ್ರಾಮಲ್ಲಿ ಹಾಕೋಣ, 4 ಜನಕ್ಕೆ ಎಲ್ಪ್ ಆಗಲಿ ಅಂದ್ಕೊಂಡು ಮನ್ಸಲ್ಲಿ ಅಂದ್ಕೊಂಡಿದ್ದೆ.
ಹ್ಞೂ
ಏ ಬೇಡಪ್ಪ, ಇವ್ರು ಸುಮ್ಮನೆ ಯಾಕೆ ಏನಾದರೂ ಅಂತಾರೇನೋ, ಅದು ಬೇಡ, ಹಾಕೋದು ಬೇಡ ಅಂತ ನಾನು ಹಂಗೂ ಅಂದ್ಕೊಂಡಿದ್ದೀನಿ sir.
ಹ್ಞೂ.
ಸರ್, ಏನು ಗೊತ್ತಾ ಸರ್, ಇಂಥ ಡಾಕ್ಟ್ರುಗಳು ಇಂಥ ಕೈಗುಣಗಳು ಎಲ್ಲ ಪ್ರತಿಯೊಂದು ಸಿಕ್ಕಿ ರಾಕೇಶ್ ಅಂತ ಸಾರ್ಗಳು ಇನ್ನೂ ಬೆಳಿಬೇಕು ಸರ್. ನಮ್ಮ ಕರ್ನಾಟಕದಲ್ಲಿ ಬೆಳಿಬೇಕು. ರೈತ ಇವಾಗ ರೈತರದ್ದು ಅಕ್ಕಿ ಕೊಡ್ತಾರೆ, ಕೊಬ್ಬರಿ ಎಣ್ಣೆ ಕೊಡ್ತಾರೆ, ರೈತರು ಬೆಳೀತಾರೆ ಇವಾಗ ಕೊಬ್ಬರಿ ಎಣ್ಣೆ. ಆ ಕೊಬ್ಬರಿ ಎಣ್ಣೆನ ಇವ್ರನ್ನ ಡೆವಲಪ್ಮೆಂಟ್ ಮಾಡಿ ಈ ಹಾಸ್ಪಿಟ್ಲ್ ಮುಖಾಂತರ ಆಯುರ್ವೇದಿಕ್ಕು ಇಂಗ್ಲೀಷ್ ಮೆಡಿಷನ್ನು ಎರಡೂ ಕೊಡ್ತಾರೆ. ಎರಡೂ ಸಂಪ್ರದಾಯದಿಂದ ಹಿಡ್ದು ಹೆಲ್ತ್ಗೆ ಕರೆಕ್ಟಾಗುತ್ತೆ. ನಮ್ಮ ಅಜ್ಜಿ ಕುಡಿಯುತ್ತಾರೆ ಅವರೆಲ್ಲ ಹಿಂದೂ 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 ಹಿಂದ್ಗಡೆ ಮುತ್ಕ ನಮ್ಮ ಅಜ್ಜಿ ನಮ್ಮ ತಾತ ಏನು ಮಾಡ್ಕೊಯ್ತಾ ಇದ್ರು ಆ ಪ್ರಜೆಷನ್ನೇ ಇವಾಗ ಮುಂದುವರ್ಸ್ಕೊಯ್ತಾ ಇರೋದು.
ಆ ಪದ್ಧತಿನೇ. ಹೌದು.
ನಾವು ಹಿಂದಕ್ಕೆ ಬಿಟ್ಬಿಟ್ಟ ಸರ್. ಇವತ್ತು ಅಮೇರಿಕಾ ಬ್ರಿಟನ್ ದೇಶದಲ್ಲಿ ನಾವು ಇಂಡಿಯಾದಲ್ಲಿ ಅವ್ರ ಫುಡ್ಡು ತಿಂತಾ ಇದ್ದೀವಿ. ನಮ್ಮ ಇಂಡಿಯಾ ಫುಡ್ಡು ಭಾರತದಲ್ಲಿ ಅಮೇರಿಕಾ ದೇಶ, ಚೈನಾ ದೇಶ ಅವೆಲ್ಲ ಬೇರೆ ದೇಶಗಳಲ್ಲೆಲ್ಲ ನಮ್ಮ ಫುಡ್ ತಿಂತವ್ರೆ. ನಾವು ಅಷ್ಟನ್ನ ಹಾಕೊಳ್ಳಲ್ಲ.
ಹ್ಞೂ.
ನಮ್ಮ ಭಾರತ ದೇಶದೆಲ್ಲ ಬಿಟ್ಬಿಟ್ಟಿದ್ದೀವಿ. ನಾವು ಸೋಕೆ ಕಲ್ತ್ಕೊಂಡಿದ್ವಿ, ಅವ್ರು ಸೋಕೆ ಬಿಟ್ಬಿಟ್ಟು ನಮ್ಮ ಭಾರತದ ಸಂಪ್ರದಾಯ ಕಲ್ತ್ಕೊತಾವ್ರೆ. ಯಾವಾಗ ಹಿಂದೂತ್ ಕಲ್ತ್ಕೊಂಡಿರ್ತಾರೋ ಅವತ್ತೆಲ್ಲರೂ ಮುಂದರಿತಾರೆ.
ಹೌದು, ನಮ್ಮ ಹಳೆ ಪದ್ಧತಿಗಳನ್ನ ಫಾಲೋ ಮಾಡಿದ್ರೆ ನಾವು ಆರೋಗ್ಯವಾಗಿರ್ತೀವಿ.
ಹೌದು sir.
Thank you so much ಮಾ, ವಿಡಿಯೋ ಕೊಟ್ಟಿದ್ದಕ್ಕೆ ತುಂಬ thank you.
Okay, thank you sir.